ಎಲ್ಲ ಇರ್ತಾವ.
ತಡ್ರಿ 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 ಮತ್ತೆ
ಏ ಕಾಯ್ಗ.
ಇಲ್ಲ, ನಾವು ಅವ್ರದ್ದೇ ಕೆಲಸ ಮಾಡಾಕತ್ತೀವಿ. ಕೋಆಪರೇಟ್ ಮಾಡಿದ್ರೆ ಎಲ್ಲಾರು ಮಾಡಕ್.
ನನ್ನ ಹೆಸರು ಅನುಷಾ ರೆಡ್ಡಿ ಅಂತ. ನಾನು ವರದಶ್ರೀ ಫೌಂಡೇಶನ್ ಕಡೆಯಿಂದ ಬಂದಿದ್ದೇನೆ. ಆ, ಈಗ ವರದಶ್ರೀ ಫೌಂಡೇಶನ್ನಿಂದ ಮಲ್ಲಿಕಾರ್ಜುನ್ ರೆಡ್ಡಿಯವ್ರ ಅವ್ರ ಗುರುಗಳಾದ ಅವರು ಏನು ಸಂಕಲ್ಪ ಮಾಡಿದ್ದಾರೆ ಅಂತಂದರೆ, ವಿಷಮುಕ್ತ ಪುಣ್ಯ ಸ್ನಾನ ಅಂದರೆ ಈಗ ಸೋಪು ಶಾಂಪು ಯೂಸ್ ಮಾಡ್ದೇನೆ ಸ್ನಾನ ಮಾಡಿ, ಆ, ಜ ನದಿಗಳು ತೀರ್ಥಕ್ಷೇತ್ರಗಳು ಎಲ್ಲೆಲ್ಲಿದ್ದಾವೆ ಅವೆಲ್ಲವೂ ಆ, ವಿಷಮುಕ್ತ ಪುಣ್ಯ ಸ್ನಾನ ಮಾಡಿ ಆ ನೀರನ್ನು ಕಲುಷಿತವಾಗಿದ್ದನ್ನು ಸರಿಯಾಗಿ ಆ, ಒಂದು ರೀತಿಯಲ್ಲಿ ಆಗ್ಬೇಕಂತ. ಅಂದ್ರೆ ಅಲ್ಲಿ ಜಲಚರಗಳು ಇರ್ತಾವಲ್ಲ, ನಾವೀಗ ವರ್ಷ ಎಲ್ಲರೂ ಹೋಗೇ ಹೋಗ್ತಾರೆ, ಒಂದ್ ಮನೆಯಿಂದ ನಾ ಎಷ್ಟು ಜನ ನಿಮ್ಗೆ ಗೊತ್ತೇ ಇರುತ್ತೆ. ಅವರೆಲ್ಲರೂ ಹೋಗಿ ಸೋಪು ಶಾಂಪು ಯೂಸ್ ಮಾಡೋದ್ರಿಂದ ಅದು ನೀರಿಗೆ ಮಿಕ್ಸ್ ಆಗುತ್ತೆ. ಅದು ನೀರು ಸರೌಂಡಿಂಗ್ ಎಲ್ಲಿ ಹೋಗಿ ಬಂದ್ರೆ ಮತ್ತು ನಮಗೇ ಬರುತ್ತೆ. ಆ ಆ ಕಾರಣವನ್ನು ಅವ್ರು ಇಟ್ಕೊಂಡು ಏನ್ ಮಾಡಿದ್ದಾರೆ ಅಂದ್ರೆ, ಇದು ವಿಷಮುಕ್ತ ಪುಣ್ಯಸ್ನಾನ ಆಗ್ಲಿ ಅಂತ ಹೇಳಿ ಅಭಿಯಾನ ಮಾಡಿದ್ದಾರೆ. ಇವಾಗ ಈ ಅಭಿಯಾನ ಮಾಡಕತ್ತವರು ಮೂರು ವರ್ಷ ಆಯ್ತು. ಆ, ಇವಾಗ ಈ ಲಾಸ್ಟ್ ಇಯರ್ ಹತ್ತು ಲಕ್ಷ ಜನರಿಗೆ ಇದನ್ನ ಕಡಲೆ ಹಿಟ್ಟು ಉಚಿತವಾಗಿ, ಯಾವುದೇ ರೀತಿಯಾದ ಆ, ದುಡ್ಡು ತಗೊಳ್ದೇನೆ ಉಚಿತವಾಗಿ ಎಲ್ರಿಗೂ ಇದು ಆ, ಸೇರ್ಲಿ, ಆಮೇಲೆ ಅವರು ಮತ್ತೆ ಇನ್ನೊಬ್ರಿಗೂ ಅದನ್ನ ಹಂಚ್ಲಿ ಅನ್ನೋ ಸಲುವಾಗಿ ಈ ತರ ಗ್ರೂಪ್ಗಳಿರ್ತಾವಲ್ಲ, ಅವ್ರಿಗೆ ಹೋಗಿ ಕೊಟ್ರೆ ನೀವು ಇನ್ನೊಬ್ರಿಗೆ ಕೊಡ್ತೀರಾ, ಆ ತರ ಒಂದು ಇದನ್ನ ಮಾಡಿದ್ದಾರೆ. ಫ್ರೀಯಾಗೆ ಕೊಡ್ತಾರೆ, ಯಾವುದೇ ರೀತಿಯಾದ ದುಡ್ಡನ್ನು ತಗೊಳ್ತಾ ಇಲ್ಲ. ಆ ದುಡ್ಡು ಮತ್ತೆ ಅವ್ರಿಗೆ ಹೆಂಗ್ ಬರುತ್ತೆ ಅಂತಲೂ ನಾನು ನಿಮಗೆ ಹೇಳ್ತೀನಿ, ಯಾಕಂದ್ರೆ ಅವರು ಯಾಕೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅನ್ನೋದು ಎಲ್ರ ಮೈಂಡಲ್ಲಿ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇದನ್ನ ನೀವೆಲ್ಲರೂ ಯೂಸ್ ಮಾಡಿ, ಕಡಲೆ ಹಿಟ್ಟನ್ನ ಯೂಸ್ ಮಾಡಿ. ಆ, ಅವತ್ತಿನ ದಿನ ಸಂಕ್ರಾಂತಿ ದಿನ ನಾವು ನೀರನ್ನ ಆ, ವಿಷಮುಕ್ತವಾಗಿ ನಾವು ಸ್ನಾನ ಮಾಡಿಕೊಂಡು ಜಲಚರಗಳನ್ನ ಉಳಿಸ್ಬೇಕಾಗಿ ನಾನು ನಿಮ್ಮೆಲ್ಲರ ಹತ್ರನೂ ಕೇಳ್ಕೊತೀನಿ. ಅವ್ರು ಸಂಕಲ್ಪ ಮಾಡಿದ್ದಾರೆ ಇಪ್ಪತ್ತೈದು ಲಕ್ಷ ಜನರಿಗೆ ಈ ವರ್ಷ ಹಂಚ್ಬೇಕು ಅಂತ. ನಮ್ಗೂಡ್ ನೀವು ಕೈ ಜೋಡಿಸಿ, ನಾವು ಅವ್ರ ಕೂಡ ಕೈ ಜೋಡ್ಸೋಣ. ನೆಕ್ಸ್ಟ್ ಮತ್ತೆ ಇದೇ ತರ ಮತ್ತೆ ಇನ್ನು ಹುಬ್ಳಿಯಲ್ಲಿ ಸುಮಾರು ಚೇಂಜಸ್ ಅನ್ನ ಅವ್ರು ತರ್ಬೇಕಂತಿದ್ದಾರೆ. ಹುಬ್ಳಿ ಎಲ್ಲ ಇಡೀ ದೇಶಾದ್ಯಂತ ಎಷ್ಟಾಗುತ್ತೆ ಅಷ್ಟು ಆ, ಈಗ ಆ, ವಿಶಾಲ ಕಲಬೆರಕೆ ಇದ್ದಂತ ಆರ್ಗ್ಯಾನಿಕ್ ಅರಮನೆ ಅಂತ ಹೇಳಿ ಇದ್ರಲ್ಲಿ ಮಾಡಿದ್ದಾರೆ, ಸಿದ್ಧಾರೂಢ ಮಠ ಮತ್ತೆ ರವಿನಗರದಲ್ಲಿ ಮಾಡಿದ್ದಾರೆ. ಅಲ್ಲಿ ಅವರು ಆ ಸಂಡೆಗೊಮ್ಮೆ ಏನ್ ಮಾಡ್ತಾರೆ, ಆರೋಗ್ಯ ಜಾತ್ರೆ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾರೆ. ಅದು ಯಾಕಂತಂದ್ರೆ ಕಣ್ಣಿಗೆ ಒಂದು ಡ್ರಾಪ್ ಅಮೃತ ಬಿಂದು.
ಅಂತ ಹೇಳಿ ಕಣ್ಣಿಗೆ ಡ್ರಾಪ್ ಹಾಕ್ತಾರೆ. ಅದು ಮಾತ್ರ ಅವರು ಇಪ್ಪತ್ತು ರೂಪಾಯಿ ಒಬ್ರ ಕಡೆಯಿಂದ ಬರೀ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಒಬ್ರಿಗೆ. ಎಷ್ಟೋ ಮಕ್ಳಿಗೆ ಕಣ್ ಇಲ್ಲದೆ ಇರೋರು ಆ, ಹೊರಗಡೆ ಜಗತ್ತನ್ನ ನೋಡ್ತಾ ಇದ್ದಾರೆ, ಅಷ್ಟು ಅವ್ರದ್ದು ಅದು ಇದೆ. ಆಮೇಲೆ ಆರ್ಗ್ಯಾನಿಕ್ ಎರಡ್ ಕಡೆ ನಡೆಯೋದ್ರಿಂದ ಅದ್ರ ಬಂದ ಅಮೌಂಟು ಮತ್ತು ಆ ಇಪ್ಪತ್ತು ರೂಪಾಯಿ ಮತ್ತು ಮೂಗಿನಲ್ಲಿ ಅಂತ ಹೇಳಿ ಒಂದು ಡ್ರಾಪ್ ಹಾಕ್ತಾರೆ, ಅದು ಅದನ್ನು ಚಾರ್ಜಸ್ ಮಾಡ್ತಾರೆ. ಅಷ್ಟು ಅಮೌಂಟನ್ನು ಏನು ಮಾಡ್ತಾರೆ ಅವರು ಮೂರು ಆ, ವಿಭಾಗವಾಗಿ ವಿಂಗಡಣೆ ಮಾಡ್ತಾರೆ. ಒಂದು ಅವ್ರಿಗೆ ಆ ವಿದ್ಯೆ ಕಲಿಸಿದ ಗುರುಗಳಿಗೆ ಅವರು ಸಮರ್ಪಣೆ ಮಾಡ್ತಾರೆ. ಇನ್ನೊಂದು ಆ, ಅಲ್ಲಿ ನಾವೆಲ್ಲ ಅಂದ್ರೆ ವರ್ಕರ್ಸಿಗೆ ಅವರು ಇದನ್ನ ಮಾಡ್ತಾರೆ. ಇನ್ನೊಂದು ಮೂರನೇದು ಏನೈತಲ್ಲ, ಈ ತರ ದೇಶ ಹಾ ರಾಜ್ಯಕ್ಕೆಲ್ಲ ಹಂಚುವಂತ ಆ, ಸ- ಇದನ್ನ ಮಾಡ್ತಾ ಇದ್ದಾರೆ, ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರ ಜೊತೆ ನಾವು ಕೈ ಜೋಡ್ಸೋಣ, ನೀವು ಕೈ ಜೋಡಿಸ್ರಿ ಅಂತ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ. ಅಲ್ರಿ, ನಿಮ್ ಟೈಮ್ ನಮಗ್ ಕೊಡೋದು ಅದು ಇಂಪಾರ್ಟೆಂಟ್ ಇರ್ತದ್ರಿ.
ಏನಪ್ಪ ಗಾರ್ಡನ್.
ನಾರ್ಮಲ್ ಕಡ್ಲಿ ಹಿಟ್ಟು ನಾರ್ಮಲ್ ನಾರ್ಮಲ್. ಆಮೇಲೆ ಕಡ್ಲಿ ಹಿಟ್ಟಂದ್ರೆ ಈಗ ನಾವು ಹೊರಗಡೆ ಹೊಲದಲ್ಲಿ ಬೆಳೆಯೋ ಕಡ್ಲಿ ಅಂದ್ರೆ ಸ್ವಲ್ಪ ಔಷಧ ಹೊಡೆದಿರ್ತಾರೆ ಹುಳ ಆಗ್ಬಾರ್ದು ಅಂತ ಹೇಳಿ. ಬಟ್ ಇದೇನೈತಲ್ಲ, ಇದು ಸಾವಯವ ಕೃಷಿ ಒಳಗೇನೆ ಕಡ್ಲಿ ರೆಡಿ ಮಾಡಿ ಅವರೇ ಹಿಟ್ಟು ಹಾಕ್ಸಿ ತಯಾರು ಮಾಡಿದಂಥ ಕಡ್ಲೆ ಹಿಟ್ಟು ಆ ಥರ. ಹಿಂಗ.